ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಬಾಬು ಜಗಜೀವನ್ ಅವರಿಗೆ, ದಲಿತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ,
ದಯವಿಟ್ಟು ಶಾಸಕರುಗಳು, ಜಿಲ್ಲೆಯ ಪುರಸಭೆಯ ಅಧ್ಯಕ್ಷರುಗಳು, ಮಾಜಿ ಶಾಸಕರುಗಳು, ವಿಧಾನಸಭೆಯ ಸದಸ್ಯರು.
ದಲಿತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಸಿದ್ದರಾಮಯ್ಯ.
ಪ್ರತಿಭಟನೆ ಕಾಂಗ್ರೆಸ್ ವಿರುದ್ಧವಾಗಿ ಭಾರತೀಯ ಜನತಾ ಪಾರ್ಟಿ ನಮ್ಮ ಅಧ್ಯಕ್ಷರಾದ ವಿಜಯೇಂದ್ರ ಅವರು ಕೂಡ, ಎಲ್ಲ MLAಗಳು ಕೂಡ, ಎಲ್ಲ ಕಾರ್ಯಕರ್ತರು ಮುಖಂಡರು ಕೂಡ ಬಂದು ಇಲ್ಲಿ ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಕಾರಣ ಏನಿವತ್ತು SC/ST ಹಣವನ್ನು, ಮಡಗಿದ್ದ ಹಣವನ್ನು ಹಿಂದಿನ ಸರ್ಕಾರದಲ್ಲಿ ಆ ಸೀಮಿತವಾಗಿದ್ದು, ಆ ಸೀಮಿತ ಹಣವನ್ನು ತೆಗೆದುಕೊಂಡು ಬೇರೆ ಬೇರೆ ಹಣಕ್ಕೆ ಕೊಟ್ಟಿದ್ದಾರೆ. ಅವ್ರು ಕೇಳಿದ್ರೆ ಹೇಳ್ತಾರೆ, ಆ ಹಣ ತಗೊಂಡು ಏನಾಗುತ್ತೆ ಅಂತ ಕೇಳ್ತಾರೆ. ಒಂದು ಸಮುದಾಯ ಕೊಟ್ಟಂಥ ಹಣನ ತೆಗೆದು ಬೇರೆ ಕಡೆ ತಗೊಂಡೋದ್ರೆ ಅದು ದುರುಪಯೋಗ ಅಂತ ನಮ್ಮ ಭಾವನೆ. ಆ ಸಮುದಾಯಕ್ಕೆ ಮೀಸಲು ಬಿಟ್ಟಿದ್ದನ್ನು ಯಾಕೆ ತೆಗೆದ್ರು ಇವರು? ವಾಲ್ಮೀಕಿ ಹಣವನ್ನಿರ್ಬೋದು, ಅವ್ಯವಹಾರ ಆಗಿರತಕ್ಕಂಥದ್ದು, ಭಾಳಷ್ಟು ಕಾಂಗ್ರೆಸ್ ಸರ್ಕಾರದಿಂದ ಅನ್ಯಾಯ ಆಗ್ತಾ ಇದೆ. ಅದ್ರ ವಿರುದ್ಧ ನಾವು ಹೋರಾಟವನ್ನು ಮಾಡಲಿಕ್ಕೆ ಬಂದಿದ್ದೀವಿ. ಇವತ್ತು ಯಡಿಯೂರಪ್ಪವರು ಬರಬೇಕಾಗಿತ್ತು. ಈಗ ನಮ್ಮ ಶಾಸಕರು ಗೋಪಾಲಣ್ಣವರು ಕೂಡ ಬಂದು ಹೋಗಿದ್ದಾರೆ. ಇವತ್ತು ಸೆಷನ್ ಇರೋದ್ರಿಂದ ಎಲ್ಲ MLA ಹೋಗಿದ್ರು. ಆದರೂ ಕೂಡ SC/ST ಜನಾಂಗದ ಭಾಳಷ್ಟು ಜನಸಂಖ್ಯೆಯಲ್ಲಿ ಬಂದು ಇವತ್ತು ಧಿಕ್ಕಾರವನ್ನು ಕೂಗಿ ವಿರುದ್ಧವನ್ನು ಹೋರಾಟವನ್ನು ಮಾಡಬಹುದು. ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ ಸರ್ಕಾರಕ್ಕೆ ಬಹಳ ತೊಂದರೆ ಆಗ್ತದೆ ಅಂತ ಈ ಮುಖಾಂತರ ತಮಗೆ ತಿಳಿಸ್ತೇನೆ.
ಈಗ ಕನ್ನಡಿಗರಿಗೆ ಮೀಸಲಾತಿ, ಉದ್ಯೋಗದಲ್ಲಿ ಮೀಸಲಾತಿ ಕೊಟ್ಟು ನಿನ್ನೆ ಮತ್ತೆ ತಡೆ ತಂದಿದ್ದಾರೆ ಸಿಎಂ.
24 ಗಂಟೆ ಹಿಂದೆ ಕನ್ನಡ ಮೀಸಲಾತಿ ಕೊಡಬೇಕು ಅಂತ ಚರ್ಚೆ ಆಗಿದೆ. ನಿನ್ನೆ ಯಾರೋ ಉದ್ಯೋಗಿಗಳು ಬಂದು CMನ ಮೀಟ್ ಮಾಡಿದ್ದು ಒಂದೇ ಕಾರಣದಿಂದ ಆಗೋದಿಲ್ಲ ಅಂದರೆ, ಈ ಕನ್ನಡ ಬಗ್ಗೆ ಎಷ್ಟೊಂದು ಗೌರವ ಇದೆ ಅವ್ರಿಗೆ, ಕನ್ನಡ ಪರ ನಿಜವಾದ ಕನ್ನಡದ ಕನ್ನಡಿಗರವರು, ಕನ್ನಡ ಭಾವನೆ ಇದೆಯಾ ಅವ್ರಿಗೆ ಅನ್ನೋದು ತೋರಿಸ್ತಿದ್ರು.
ಸದನದಲ್ಲಿ ಎಲ್ಲರಿಗೂ ಆ ಸಂಧಿ ಈ ಸಂಧಿ ವ್ಯಾಕರಣ ಗೊತ್ತಾ ಅಂತ ಹೇಳೋ ಕನ್ನಡದ ಮುಖ್ಯಮಂತ್ರಿ ಅಂತಾನೆ ಹೆಸರಾಗಿರೋ ಸಿದ್ದರಾಮಯ್ಯನವರೇ ಕನ್ನಡ ವಿರೋಧಿ.
ಮಾತಿನಲ್ಲಿ ಬಹಳ ಚಂದ ಸಿದ್ದರಾಮಯ್ಯ ಅವರು, ತುಂಬಾ ಸೊಗಸಾಗಿ ಕನ್ನಡ ಮಾತಾಡ್ತಾರೆ. ಕನ್ನಡ ಪರ ಹೋರಾಟ ಮಾಡಕ್ ಬಂದಾಗ ಎಲ್ಲೋ ಒಂದ್ ಕಡೆ ಹಿನ್ನಡೆ ಆಗ್ತದೆ. ದಯವಿಟ್ಟು.